ಸ್ನೇಹಿತರೆ ನಮಸ್ಕಾರ, ಮಧು ಅಂತ ನೆಟ್ಸರ್ಫಿಂದ ಮಾತಾಡ್ತಿದ್ದೀನಿ. ನಾನಿವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ಗುಲಾಬಿ ತೋಟ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಇದು ಕೇವಲ ಒಂದು ಹನ್ನೆರಡು ದಿನದಲ್ಲಿ ಕಂಪ್ಲೀಟ್ ಈ ತೋಟ ತುಂಬ ಚೇಂಜ್ ಆಗಿದೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬಳಸ್ತಾ. ಇದು ಯೂಸ್ ಮಾಡಿದ ನಂತರ ರೈತರು ಅವರೇ ಫೋನ್ ಮಾಡಿದರು ನಮಗೆ, ಸರ್ ಈ ಥರ ನಾವು ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ ರಿಸಲ್ಟು ಅಂತ. ನಮಗೆ ಸಡನ್ಲಿ ಶಾಕು, ಮೋಸ್ಟ್ಲಿ ನಮ್ಮ ರೈತರು ಪ್ರಾಡಕ್ಟ್ಸ್ ಏನಾದರೂ ಬೇಕೇನೋ ಅದಕ್ಕೆ ಕಾಲ್ ಮಾಡ್ತಿದ್ದಾರೆ ಅಂತ ನಾವು ಮಾತಾಡಿದ್ವಿ ಅವ್ರ ಹತ್ರ. ಮಾತಾಡಿದ್ರೆ ಏನಾಯಿತು, ಸರ್ ನಮ್ಮ ತೋಟದಲ್ಲಿ ನಾವು ಇದುವರೆಗೂ ಈ ಥರ ರಿಸಲ್ಟ್ ನಾವು ನೋಡಲೇ ಇಲ್ಲ, ಆ ಥರ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಸರ್ ನಮ್ಮ ತೋಟದಲ್ಲಿ ಅಂತ ಅವರೇ ಖುದ್ದಾಗಿ ಅವರೇ ಫೋನ್ ಮಾಡಿದರು ನಮಗೆ. ಮತ್ತು ಸಡನ್ಲಿ ನಮಗೆ ತುಂಬ ಖುಷಿ ಆಯಿತು. ಸೊ ಯೂಶ್ವಲಾಗಿ ಹೇಳಬೇಕು ಅಂದರೆ ರೈತರು ಸರ್ ಪ್ರಾಡಕ್ಟ್ ಬೇಕು ತಗೊಂಬಂದು ಕೊಡಿ ನಮಗೆ, ಮತ್ತು ಸ್ಪ್ರೇ ಮಾಡಬೇಕು ಮತ್ತು ಡ್ರಿಪ್ ಮಾಡಬೇಕು ಅಂತ ಅವರು ಫೋನ್ ಮಾಡ್ತಾರೆ. ಮತ್ತು ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಕಾಲ್ ಮಾಡಿದ್ರಲ್ಲ, ಅವತ್ತಿಂದು ಫಸ್ಟ್ ಕಾಲ್ ಅವ್ರದ್ದು ನಮಗೆ ತುಂಬ ಖುಷಿ ಆಯಿತು ಸ್ನೇಹಿತರೆ. ಏಕೆ ಅಂದರೆ ಆ ವಿಡಿಯೋ ಅವರೇ ಕಳಿಸಿದ್ದಾರೆ ನಮಗೆ, ನೋಡಿ ಸರ್ ಈ ಥರ ಹಿಂಗಿದೆ ನಮ್ಮದು ತೋಟ ಅಂತ ಹೇಳ್ಬಿಟ್ಟು. ಸೊ ನೆಟ್ಸರ್ಫ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಕೇವಲ ಇದು ಹನ್ನೆರಡು ದಿನದಲ್ಲಿ ಈ ಕಂಪ್ಲೀಟ್ ತೋಟ ಅನ್ನೋದು ಚೇಂಜ್ ಆಗಿದೆ ಸ್ನೇಹಿತರೆ. ಏಕೆ ಅಂದರೆ ಆ ಥರ ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಒಂದು ಪ್ರಾಡಕ್ಟ್ಸು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು. ಯಾವುದೇ ನಿಮ್ಮದು ಯಾವುದೋ ಬೆಳೆಗಳಾಗಿರ್ಬೋದು, ಪ್ರತಿಯೊಂದು ಬೆಳೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು ನೆಟ್ಸರ್ಫ್ ಪ್ರಾಡಕ್ಟ್ಸ್ ಅನ್ನೋದು. ಸ್ನೇಹಿತರೆ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂದು ಯೂಟ್ಯೂಬ್ ಚಾನಲ್ ತುಂಬ ಜನ ನೋಡ್ತಾ ಇರ್ತೀರ. ನಂತರ ನೀವು ಏನು ಮಾಡ್ತೀರಾ ಅಂದರೆ ವಿಡಿಯೋ ಎಲ್ಲ ಎಲ್ಲ ವಿಡಿಯೋಸ್ ಕೂಡ ನೀವು ನೋಡ್ತೀರಾ. ನನ್ನ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂದರೆ ಈ ಥರ ನಾವು ಒಂದು ಒಳ್ಳೆ ಕ್ವಾಲಿಟಿಯಾದ ಒಂದು ರಿಸಲ್ಟ್ಸ್ ಬಂದಿರೋವಂಥದ್ದು ನಾವು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಈವನ್ ನೀವು ಈ ಯೆಲ್ಲೋ ಇದನ್ನು ಕೂಡ ನೀವು ಗಮನಿಸ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ಎಲೆ ಥಿಕ್ನೆಸ್ ಆಗಿರ್ಬೋದು, ಮತ್ತು ಆಮೇಲೆ ಹೂವು ಕ್ವಾಲಿಟಿ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಏಕೆಂದರೆ ಇವರು ನಮ್ಮ ರೈತರು ಏನಿದ್ದಾರೆ ಅವ್ರ ತೋಟಕ್ಕೆ ಯೂಸ್ ಮಾಡಿದ ನಂತರ ರಿಸಲ್ಟ್ ನೋಡಿ ಬೇರೆಯವರು ಕೂಡ ಇವರೇ ರೆಫರ್ ಮಾಡ್ತಿರ್ತಾರೆ. ಅಷ್ಟು ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ತುಂಬ ಜನ ಯಾರು ನನ್ನ ಯೂಟ್ಯೂಬ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆಗಿ. ಯಾಕೆ ಅಂದರೆ ಇನ್ನೂ ಒಂದು ಒಳ್ಳೊಳ್ಳೆ ನಿಮಗೆ ಒಂದು ವಿಡಿಯೋಸ್ ಕೂಡ ನಾವು ಅಪ್ಲೋಡ್ ಮಾಡ್ತೀವಿ. ಮತ್ತು ಆಮೇಲೆ ಏನೇ ಥರದ ನಿಮಗೆ ಮಾಹಿತಿ ಬೇಕಾದರೆ ನಾನು ಖುದ್ದಾಗಿ ನನ್ನ ನಂಬರ್ ಇರುತ್ತೆ, ನೀವು ನನ್ನ ನಂಬರ್ ಕೂಡ ನೀವು ಕಾಲ್ ಮಾಡ್ಬೋದು. ಇದರ ಯಾವ ರೀತಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಫೋನ್ ಮುಖಾಂತರ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಪ್ರಾಡಕ್ಟ್ ಬೇಕಾದರೆ ನಿಮಗೆ ಪ್ರಾಡಕ್ಟ್ ಕೂಡ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಏಕೆ ಅಂದರೆ ಈಗ ಇವ್ರಿಗೆ ಯಾವ ಥರ ರಿಸಲ್ಟ್ ಬರುತ್ತೆ, ಖಂಡಿತ ಪ್ರತಿಯೊಬ್ರಿಗೂ ಇದೇ ಥರ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ನಾವು ಕೇಳೋದು ಕೇಳ್ಕೊಳೋದು ಇಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಬ್ಬರೂ. ಮತ್ತು ಆಮೇಲೆ madhu prasad ನೆಟ್ ಸರ್ಫ್ ಅಂತ ನೀವು ಟೈಪ್ ಮಾಡಿದ್ರೆ ಯೂಟ್ಯೂಬಲ್ಲಿ ನನ್ನ ಕೆಲವು ವಿಡಿಯೋಸು ತುಂಬ ವಿಡಿಯೋಸ್ ಎಲ್ಲ ಬರುತ್ತೆ. ಟೊಮೊಟೊ, ಬೀನ್ಸು, ಮತ್ತು ಆಮೇಲೆ ಜರ್ಬಾರು, ಮತ್ತು ಆಮೇಲೆ ಚೆಂಡು, ಈ ಥರ ಪ್ರತಿಯೊಂದು ವೀಡಿಯೋಸ್ ಕೂಡ ಬರುತ್ತೆ. ಸಬ್ಸ್ಕ್ರೈಬ್ ಆದರೆ ನಿಮಗೆ ವೀಡಿಯೋಸ್ ಕಂಪ್ಲೀಟ್ ಎಲ್ಲ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ, ಯಾರೆಲ್ಲ ನೋಡ್ತೀರಾ. ಮತ್ತು ಆಮೇಲೆ ನಿಮಗೆ ನೆಟ್ ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ನನ್ನ ನಂಬರ್ಗೆ ನೀವು ಖಂಡಿತ ನೀವು ಫೋನ್ ಮಾಡ್ಬೋದು. ನಾವು ನಿಮಗೆ ನೆಟ್ ಸರ್ಫ್ ಆ ಪ್ರಾಡಕ್ಟ್ಸ್ ಅನ್ನೋದನ್ನು ನಾವು ನಿಮಗೆ ಕಳಿಸ್ಕೊಡ್ತೀವಿ. ನಮ್ಮ ನಂಬರ್ ಬಂದು double nine zero two one six eight one six one ಅಂತ ನನ್ನ ನಂಬರು. ಸ್ನೇಹಿತರೆ ನೋಡಿ, ರೈತರು ಯಾವ ರೀತಿ ಖುಷಿಯಾಗಿದ್ದಾರೆ ಅಂದರೆ, ಖುದ್ದಾಗಿ ಸರ್ ನೀವು ದೂರ ಇದ್ದೀರಾ, ಬೇಕಾದ್ರೆ ವಿಡಿಯೋ ನಾವೇ ಕಳಿಸ್ಕೊಡ್ತೀವಿ, ಇದನ್ನು ನೀವು ನೋಡಿ ಸರ್ ನಮ್ಮ ತೋಟ ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಖುದ್ದಾಗಿ ಅವರೇ ಇದನ್ನು ವಿಡಿಯೋ ನಮಗೆ ಕಳಿಸ್ಕೊಟ್ಟಿರೋಂಥದ್ದು. ಭಾರಿ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ.